ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯೂನಿವರ್ಸಲ್ ಎನರ್ಜಿಯನ್ನು ಮನುಷ್ಯ ಸಂಪೂರ್ಣವಾಗಿ ಪಡಿಬೇಕು ಮತ್ತು ಆ ಒಂದು ಸಕಾರಾತ್ಮಕತೆಯನ್ನು ವೃದ್ಧಿಸ್ಕೊಳ್ಬೇಕು ಅಂದರೆ ಏನು ಕಾರ್ಯವನ್ನು ಮಾಡಬೇಕು, ಯಾವ ಕಾರ್ಯವನ್ನು ಮಾಡದೇ ಇದ್ದರೆ ಪ್ರತಿದಿನ ಅಫರ್ಮೇಷನ್ ಸಂಕಲ್ಪಗಳನ್ನು ಮಾಡುವ ಮೂಲಕ ಕಾರ್ಯ ಮಾಡಿದ್ರೂ ಕೂಡ ಪ್ರಯೋಜನ ಆಗೋದಿಲ್ಲ. ಅಂದರೆ ಯೂನಿವರ್ಸಲ್ ಎನರ್ಜಿಯೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದತಕ್ಕಂಥ ಕಾರ್ಯಗಳೇನು ಮನುಷ್ಯನಲ್ಲಿ ನಡೀತಾ ಇರುತ್ತೆ, ಆ ಕಾರ್ಯಗಳು ಪ್ರಸ್ತುತ ವರ್ತಮಾನದಲ್ಲಿ ನಿಮಗೆ ಫುಲ್ಫಿಲ್ ಆಗಬೇಕು, ಆದರೆ ಆಗಿರೋದಿಲ್ಲ, ವಿಫಲವಾಗಿರ್ತವೆ ಅಥವಾ ಪೂರ್ಣ ಪ್ರಮಾಣದಲ್ಲಿ ಆಗಿರೋದಿಲ್ಲ. ಇದಕ್ಕೆ ಅಡೆತಡೆಗಳು ಉಂಟಾಗಿರ್ತವೆ. ಆ ಅಡೆತಡೆಗೆ ಕಾರಣ ಏನು, ಅದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಯಾವ ರೀತಿಯಾಗಿ ಅದನ್ನು ಸರಿಪಡಿಸ್ಬೋದು, ಯಾವ ರೀತಿಯಾದಂಥ ಕಾರ್ಯಗಳನ್ನು ಮಾಡಬೇಕು. ಯೂನಿವರ್ಸ್ನಲ್ಲಿ ನಾವು ಸಂಕಲ್ಪ ಮಾಡುವ ಕಾರಣದಿಂದ ಅದು ಪೂರ್ಣ ಪ್ರಮಾಣದಲ್ಲಿ ನಮಗೆ ಹೆಚ್ಚು ಶಕ್ತಿ, ಹೆಚ್ಚು ಸಮೃದ್ಧತೆ ಮತ್ತು ನಮ್ಮ ವಿಶಸ್ಗಳು ಪೂರ್ತಿ ಆಗಲಿಕ್ಕೆ ಸಹಕಾರವನ್ನು ನೀಡಬೇಕು ಮತ್ತು ಅದು ಪೂರ್ಣಗೊಳಿಸಬೇಕು ಅನ್ನೋದಾದರೆ ಮನುಷ್ಯನ ತಯಾರಿ ಮತ್ತು ತರಬೇತಿ ಹೇಗಿರಬೇಕು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಂತಕದ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ನಿಗೂಢ ಸಮಸ್ಯೆಗಳು, ಅಗೋಚರ ಸಮಸ್ಯೆಗಳು, ವಾಮಾಚಾರದ ಸಮಸ್ಯೆಗಳು, ಜೀವನದಲ್ಲಿ ಪ್ರಗತಿ ಇಲ್ಲ, ಶಾಪ ಪಾಪ, ಯಾರಿಗೆ ಆಗಲಿ ಮಕ್ಕಳಿಗೆ, ದೊಡ್ಡವರು, ಸ್ತ್ರೀ ಪುರುಷರು, ಮನೆಗೆ, ಆಸ್ತಿಗೆ, ಹೆಸರಿಗೆ, ಕೀರ್ತಿಗೆ ಏನಾದರೂ ತೊಂದರೆಗಳು, ಬಾಧೆಗಳು, ಅಡಚಣೆಗಳಾಗಿದ್ರೆ ನಿಮ್ಮ ನೈಜ ವಿಷಯಗಳನ್ನ ಹೇಳ್ಕೊಡ್ತಾ 6364205078, 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ನೈಜ ವಿಷಯ ಯಾಕೆ ಹೇಳ್ತೀನಿ ಅಂದರೆ, ಒಂದು ವಿಷಯಗಳನ್ನು ಮುಚ್ಚಿಟ್ಟು ಅಥವಾ ಹಲವು ವಿಷಯಗಳನ್ನು ಮುಚ್ಚಿಟ್ಟು ಕೇವಲ ಈಗ ಪ್ರಸ್ತುತ ಇರ್ತಕ್ಕಂಥ ಸಮಸ್ಯೆಗೆ ಪರಿಹಾರ ಸಿಕ್ಕಿದ್ರೆ ಸಾಕಪ್ಪ ಅಂದರೆ ಇದು ಎಸ್ಕೇಪ್ ಆಗ್ತಕ್ಕಂಥದ್ದು, ಕರ್ಮ ಫಲಗಳಿಂದ ಎಸ್ಕೇಪ್ ಆಗ್ತಕ್ಕಂಥದ್ದು. ಮನುಷ್ಯ ಎಸ್ಕೇಪ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ಬೋದು, ಆದರೆ ಆ ಕರ್ಮಫಲಗಳನ್ನ ನಡೆಸ್ತಕ್ಕಂಥವ್ರು ಅವರು ಬುದ್ಧಿವಂತರಿರ್ತಾರೆ, ಅವರಿಂದ ಎಸ್ಕೇಪ್ ಆಗ್ಲಿಕ್ಕೆ ಆಗೋದಿಲ್ಲ. ಅದರಿಂದಾಗಿ ಸಮಸ್ಯೆಗಳು ಪರಿಹಾರ ಆಗೋದಿಲ್ಲ, ಸಮಸ್ಯೆಗಳಲ್ಲೇ ತೊಡಕಾಗಿ ಉಳಿತಾವೆ. ಆ ಕಾರಣದಿಂದ ಇರ್ತಕ್ಕಂಥ ನೈಜ ಸಮಸ್ಯೆಗಳು ಏನಿದ್ದಾವೆ ಆ ಸಮಸ್ಯೆಗಳನ್ನ ಹೇಳಿ ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನ ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಕರೆ ಮಾಡಿ ಮಾತನಾಡ್ಬೋದು. ಅನ್ಯಥ ಕರೆಗಳನ್ನು ಮಾಡಬೇಡಿ, ಸಮಸ್ಯೆ ಇದ್ದರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಈ ಒಂದು ವಿಷಯಗಳ ಜೊತೆ ಜೊತೆಗೆ ಈ ಒಂದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ಗಳು ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಮನೆಯಲ್ಲಿ, ಅಂಗಡಿ ಒಳಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಬಳಸಿ. ಹಾಗೆಯೇ ವಾಮಾಚಾರ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ದೋಷ ಯಾವುದೇ ಕಾರಣದಿಂದ ಆತ್ಮದ ಹಾವಳಿ ಇರಲಿ, ಮನೆಯಲ್ಲಿ, ದೇಹದಲ್ಲಿ ಅಥವಾ ನಿಮ್ಮ ಸುತ್ತಮುತ್ತ ವಾತಾವರಣ, ವ್ಯಾಪಾರದಲ್ಲಿ, ಜೀವನದ ಕಾರ್ಯಗಳಲ್ಲಿ ಸಮಸ್ಯೆಗಳಿದ್ರು ಕೂಡ, ಧ್ಯಾನಾಭ್ಯಾಸದಲ್ಲಿ ತೊಡಕುಗಳಿದ್ರು ಕೂಡ ಇದನ್ನು ಬಳಸ್ಬೋದು. ಈ ಒಂದು ಧೂಪದ ಪೌಡರ್ ನೀವು ಬಳಸೋದ್ರಿಂದ ಅದರಲ್ಲಿ ಉಂಟಾಗ್ತಕ್ಕಂತಹ ಫಲಕಾರಿಗಳನ್ನು ನೀವೇ ನೋಡ್ಬೋದು, ಅನುಕೂಲಗಳನ್ನು ನೀವೇ ನೋಡ್ಬೋದು, ಸ್ವಸ್ಥ ವಾತಾವರಣ ಇದೆಲ್ಲ ಕೂಡ ನೀವು ನೋಡ್ಬೋದು. ಅದನ್ನು ಹಾಕಿದಾಗ ಮನೆಯಲ್ಲಿ ನೆಗೆಟಿವಿಟಿ ಇದ್ದರೆ ಜನರಿಗೆ ಜಗಳ ಆಗುತ್ತೆ, ಗಮನಿಸಿ. ಏಕೆಂದರೆ ಇದನ್ನು ಹಾಕದೇ ಇರಲಿ, ಇದನ್ನ ಹಾಕಿದ್ಮೇಲೆ ನಮಗೆ ಸಮಸ್ಯೆ ಆಯಿತು ಅಂತ ಭ್ರಮೆ ಬರಲಿ. ಏಕೆಂದರೆ ಅದೆಲ್ಲ ನಿಮಗೆಲ್ಲ ಅನುಕೂಲ ಆಗಬಾರ್ದು, ತೊಂದರೆ ಆಗಬೇಕಲ್ವಾ, ಅದಕ್ಕೋಸ್ಕರ ಈ ಥರದ್ದೆಲ್ಲ ಕ್ರಿಯೇಟ್ ಮಾಡ್ತವೆ, ಶಕ್ತಿ ಮೀರಿ ಪ್ರಯತ್ನ ಮಾಡ್ತವೆ. ಮನೆಯಲ್ಲಿ ಗಲಾಟೆ ಆಗೋದು, ಸುಮ್ಮನೆ ತೊಡಕುಗಳಾಗೋದಾಗೋದು, ಯಾವುದಕ್ಕೂ ಜಗಬಾರ್ದು ನೀವು. ಬದಲಿಗೆ ಧೂಪದ ಪೌಡರ್ನ ನಿರಂತರವಾಗಿ ಬಳಸ್ಬೇಕು. ಸಕಾರಾತ್ಮಕ ಕಾರ್ಯವನ್ನು ನಾವು ಮಾಡ್ತೇವೆ ಅಂದರೆ ಹಿಂದೆ ಮುಂದೆ ನೋಡದೆ ಮುನ್ನುಗ್ಗು ಮುನ್ನುಗ್ಗು ಮುಂದೆ ನುಗ್ಗು ಮುಂದೆ ನಡಿ, ಹಿಂದೆ ಬರ್ತಕ್ಕಂಥ ಪ್ರಶ್ನೆ ಬರುವುದಿಲ್ಲ. ಹಾಗಾಗಿ ಸಕಾರಾತ್ಮಕ ಕಾರ್ಯ, ಸಕಾರಾತ್ಮಕ ಉದ್ದೇಶ ಇದ್ದಂಥ ಸಂದರ್ಭದಲ್ಲಿ ನೀವು ನಿರಂತರ ಅದನ್ನು ಬಳಸಬೇಕು. ಸಕಾರಾತ್ಮಕ ಕಾರ್ಯಗಳನ್ನು ಮಾಡುವಾಗ ಹಾನಿಗಳು ಉಂಟಾದರೆ ಹಾನಿಗಳನ್ನು ಮಾಡ್ತಕ್ಕಂಥವ್ರು ಉಂಟು ಮಾಡ್ತಾರೆ ಹೊರತು ಸಕಾರಾತ್ಮಕ ಉಂಟು ಮಾಡ್ತಕ್ಕಂಥದ್ದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ರ ಗಮನಿಸಿ. ಧೂಪದ ಪೌಡರ್ ನಿಷ್ಠೆಯಿಂದ ಸಂಕಲ್ಪ ಮಾಡಿ ಹಾಕಿ ವಾಮಾಚಾರ ಸಮಸ್ಯೆ ಇದ್ರೂ ಕೂಡ ಬಗೆಹರ್ತಾವಂದ್ರೆ ಅದೆಲ್ಲ ಗೊತ್ತಾಗುತ್ತೆ ನಿಮಗೆ. ಸ್ವಪ್ನದಲ್ಲಿ ಕಾಣಿಸ್ಕೊತಾವೆ, ಯಾರು ಹೇಳ್ತಾರೆ ಮಾಡ್ತಾರೆ, ಏನಾದರೂ ಗೊತ್ತಾಗ್ಬಿಡುತ್ತೆ. ಆಗ ನೀವು ಇಂಥ ಸಮಸ್ಯೆ ಅಂತ ಗೊತ್ತು ಮಾಡ್ಕೊಂಡ್ರೆ ಪರಿಹಾರನೂ ಮಾಡ್ಕೋಬೋದಲ್ವಾ, ಅದೆಲ್ಲ ಇರುತ್ತೆ. ಈಗ ಬಳಸಿ. ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಇದೇ ನಂಬರ್ಗೆ, ನಾನು ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೋಬೋದು. ಆಯಿಲ್ ಏನಿದೆ ದೇಹಕ್ಕೆ ಬೇರೆ ತಲೆಗೆ ಬೇರೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾವಾಗ ನೀವು ಸಂಕಲ್ಪಗಳನ್ನು ಮಾಡ್ತೀರಾ ನಿಮಗೆ ಪೂರ್ತಿ ಆಗಿಲ್ಲ. ಯೂನಿವರ್ಸ್ನಲ್ಲಿ ನೀವು ಸಂಕಲ್ಪ ಮಾಡಿದ್ರೆ, ಅಫರ್ಮೇಷನ್ ಮಾಡ್ತೀರಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಿರಿ, ಗೋಧೂಳಿ ಮುಹೂರ್ತದಲ್ಲಿ ಕೂಡ ನೀವು ಸಂಕಲ್ಪಗಳನ್ನು ಮಾಡಿದ್ರಿ, ನೀವು ಯಾವುದೇ ಒಂದು ವಿಧಾನಗಳಲ್ಲಿ ಏನು ತಪ್ಪಿಲ್ಲ, ಅಡಚಣೆಗಳಿಲ್ಲ, ಶುದ್ಧ ಸಂಕಲ್ಪಗಳನ್ನೇ ಮಾಡಿದ್ರಿ, ನಿಮ್ಮ ಜೀವದ ಪ್ರಗತಿಗೆ ಯೂನಿವರ್ಸನ್ನೇ ಕೇಳಿದ್ರಿ ಅಥವಾ ಕಾರ್ಯಗಳನ್ನು ನೀವು ಮಾಡಿದ್ರಿ, ಆ ಸಂದರ್ಭದಲ್ಲೂ ಕೂಡ ಪೂರ್ಣ ಆಗ್ತಾ ಇಲ್ಲ. ಎಷ್ಟು ದಿನದಲ್ಲಿ ಪೂರ್ಣ ಆಗ್ಬೇಕಾಗಾದ್ರೆ ಕನಿಷ್ಠ ಕೆಲ ತಿಂಗಳುಗಳಾದ್ರೂ ಬೇಕು. ನಿಮ್ಮ ಯಾವ ವಿಷಯಗಳು, ಈಗ ಮನುಷ್ಯ ಒಂದು 3 ವರ್ಷ ಡಿಗ್ರಿ ಇಟ್ಕೊಂಡಿರ್ತಾರೆ, ಪಾಸ್ ಆಗ್ಬೇಕು. ಆ ಮನುಷ್ಯ 6 ತಿಂಗಳು ತನಕ ಅಫರ್ಮೇಷನ್ ಮಾಡ್ತಾರೆ, ಸಂಕಲ್ಪ ಮಾಡ್ಕೊತಾನೆ ಇರ್ತೈತೆ ಮನುಷ್ಯರು, ಹೆಣ್ಮಕ್ಳು ಗಂಡ್ಮಕ್ಳು ಓದೋರು. 3 ವರ್ಷದ 6 ತಿಂಗಳಿಗೆ ಪಾಸ್ ಆಗ್ಲಿಕ್ಕಾಗುತ್ತಾ? ಇಲ್ಲ ತಾನೆ. ಹಾಗೆಯೇ ನಿಮ್ಮ ನಿಮ್ಮ ಕಾರ್ಯಗಳು ಯಾವ್ದಿರುತ್ತೆ, ಅಭಿಲಾಷೆಗಳು ಯಾವ್ದಿರುತ್ತೆ, ಇಚ್ಛೆಗಳು ಯಾವ್ದಿರುತ್ತೆ, ಅದರ ಆಯಸ್ಸನ್ನು ಕೂಡ ನೀವು ನೋಡ್ಕೋಬೇಕು. ಇಷ್ಟು ಅವಧಿಗೆ ಅವು ಪೂರ್ಣಗೊಳ್ತಕ್ಕಂಥದ್ದು ನಿಮ್ಗೆ ಗೊತ್ತಿರಬೇಕು. ಅದಕ್ಕೆ ಮುಂಚಿತವಾಗಿ ಮಕ್ಳು ಹುಟ್ಟೋಕೆ ಮುಂಚೆ ಹೆಸರಿಟ್ಟು, ಮಕ್ಳು ಹುಟ್ಟೋಕೆ ಮುಂಚೆ ಜಮೀನು ಖರೀದಿ ಮಾಡಿದ್ರೆ, ಮಕ್ಳು ಹುಟ್ಟೋಕೆ ಮುಂಚೆ ಇನ್ನೇನಾದ್ರು ಮಾಡಿದ್ರು ಅಂತ ಅಂದ್ಬಿಟ್ರೆ, ಯಾವ್ದಾದ್ರು ಯೂನಿವರ್ಸಿಟಿನಲ್ಲಿ ಸೀಟ್ ಬುಕ್ ಮಾಡಿದ್ರು ಅಂದರೆ, ಈಗ ಮಕ್ಳು ಹುಟ್ಟಲಿಲ್ಲ, ಸಮಸ್ಯೆ ಆಯಿತು. ಹುಟ್ಟಿದ ಮಕ್ಕಳು ಬುದ್ಧಿಮಾಂದ್ಯ ಆಗಿದ್ದು, ರೋಗಗ್ರಸ್ತ ಆಗಿದ್ದು, ಆತ್ಮಗಳ ಹಾವಳಿಗೆ ತುತ್ತಾಗಿದ್ರು, ಯಾವ್ದಾದ್ರು ದುಷ್ಟಾತ್ಮನೇ ಹುಟ್ಟಿತ್ತು, ಯಾವ್ದೋ ತಂತ್ರದವರು ಆ ಮನೆಯಲ್ಲಿ ಜನ್ಮಕ್ಕೆ ದಾರಿ ಮಾಡಿಬಿಟ್ಟಿದ್ರು. ಏನು ಮಾಡ್ತೀರಾ? ಇದೆಲ್ಲ ಇರ್ತಾವ ಅಲ್ವಾ? ಹಾಗಾಗಿ ಅವು ಸಮಯಕ್ಕೂ ಮಿಗಿಲಾಗಿ ಮುಂಚಿತವಾಗಿ ಆ ಥರದ ಪ್ರಯತ್ನಗಳಲ್ಲಿ ನೀವು ಏನೇನು ತಿಳ್ಕೊಂಡು ವಿಫಲ ಆಗ್ಲಿಕ್ಕೆ ಹೋಗ್ಬಾರ್ದು. ನೀವೇನು ಇಚ್ಛೆಯನ್ನು ವ್ಯಕ್ತಪಡಿಸಿದರೆ ಅದಕ್ಕೆ ಸಮಯ ಎಷ್ಟು ಬೇಕಾಗುತ್ತೆ ಸಾಧನೆಗೆ, ಅದು ನಿಮಗೆ ಗಮನ ಇರಲಿ. ಆ ಇಚ್ಛೆಗಳ ಪೂರ್ತಿಗೆ ಎಷ್ಟು ಟೈಮ್ ಬೇಕಾಗುತ್ತೆ, ಸಮಸ್ಯೆ ಯಾವುದಿದೆ, ಪರಿಹಾರಕ್ಕೆ ಏನು ಬೇಕಾಗುತ್ತೆ, ಅದು ಗಮನ ಇರಲಿ. ಜೊತೆಗೆ ಇಂತಹ ಅಂಶಗಳ ಜೊತೆ ಜೊತೆಗೂ ಕೂಡ ಇನ್ನೊಂದು ಅಂಶವನ್ನು ಗಮನಿಸ್ಬೇಕು, ಮ್ಯಾಚಿಂಗ್. ಮ್ಯಾಚಿಂಗ್ ಯಾವ್ದು ಮ್ಯಾಚಿಂಗ್ ಹಾಗಾದರೆ? ಯೂನಿವರ್ಸಲ್ ಎನರ್ಜಿ ಅಂದರೆ ಸಕಾರಾತ್ಮಕ, ಪ್ರಸ್ತುತವಾಗಿ ಇರ್ತಕ್ಕಂತಹ ದೀರ್ಘಕಾಲ ನಿರಂತರತೆಯನ್ನು ಕಾಯ್ದುಕೊಂಡಿರ್ತಕ್ಕಂಥ ದಿವ್ಯ ಶಕ್ತಿ, ಅದಕ್ಕೆ ಯೂನಿವರ್ಸಲ್ ಎನರ್ಜಿ ಅಂತೇವೆ. ಅದನ್ನು ನಾವು ಆತ್ಮದ ರೂಪದಲ್ಲೂ ಕಾಣ್ತೇವೆ, ಶಕ್ತಿಯ ರೂಪದಲ್ಲೂ ಕಾಣ್ತೇವೆ, ಅದನ್ನು ದೈವ ಅಂತೇವೆ, ಸಕಾರಾತ್ಮಕ ಎನರ್ಜಿ ಅಂತೀವಿ, ನಮ್ಮ ಪೂರ್ವಜ ಶ್ರೇಷ್ಠರು ಅಂತ ಕರಿತೇವೆ, ಭಗವಂತ ಅಂತ ಕರಿತೇವೆ, ನಿರಾಕಾರ ಸ್ವರೂಪ ಅಂತ ಕರಿತೇವೆ, ನಿರಂತರ ಅಂತ ಕರಿತೇವೆ, ಶಾಶ್ವತ ಅಂತ ಕರಿತೇವೆ. ಅವರು ತತ್ವಗಳ ರೂಪದಲ್ಲೂ ಇದ್ದಾರೆ, ಯುಕ್ತ ರೂಪದಲ್ಲೂ ಇದ್ದಾರೆ, ಸಾಕಾರ, ಆಕಾರ, ನಿರಾಕಾರ ರೂಪದಲ್ಲೂ ಕೂಡ ಇದ್ದಾರೆ. ಈಗ ಯೂನಿವರ್ಸಲ್ ಎನರ್ಜಿಗೆ ಸಂಬಂಧಪಟ್ಟಂತೆ ನಿರಾಕಾರ ಸ್ಥಿತಿಯಲ್ಲಿ ಕಾರ್ಯ ಮಾಡೋದು ಜಾಸ್ತಿ ತತ್ವಗಳ ಮೂಲಕ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಮ್ಯಾಚಿಂಗ್ ಆಗಬೇಕು. ಯಾವ್ದು ಮ್ಯಾಚಿಂಗ್ ಹಾಗಾದ್ರೆ? ಪರಬ್ರಹ್ಮ ಪರಮಾತ್ಮನ ಶಕ್ತಿ ಸಾಮರ್ಥ್ಯ, ಅದು ಸಕಾರಾತ್ಮಕ ಇರ್ತಕ್ಕಂಥದ್ದು. ನಿಮ್ಮ ದೇಹದಲ್ಲೂ ಕೂಡ ಇದೆ ಒಂದು ಸಕಾರಾತ್ಮಕ. ಯಾವುದು ಮ್ಯಾಚಿಂಗ್? ಆತ್ಮ. ಯಾವುದು? ನೀವು ಆತ್ಮ. ಅದ್ಯಾವುದು? ಪ್ರಕಾಶಮಾನವಾಗಿದೆ, ವಜ್ರಕ್ಕಿಂತಲೂ ಶುದ್ಧವಾದಂಥ ಬಿಳುಪಿನಿಂದ ಕೂಡಿರ್ತಕ್ಕಂಥ ಪ್ರಕಾಶಮಾನವಾದಂತಹ ನಿತ್ಯ ನಿರಂತರ ಚೇತನಶೀಲ, ನಿತ್ಯ ನಿರಂತರ ಪ್ರಗತಿಶೀಲ, ಅನಂತ ಸ್ವರೂಪ, ಶಾಶ್ವತ, ಸಮಸ್ತದಲ್ಲೂ ಕೂಡ ಸಲ್ತಕ್ಕಂಥದ್ದು ಆತ್ಮ. ಯೂನಿವರ್ಸಲ್ ಎನರ್ಜಿಯನ್ನು ಪಡಿಬೇಕಂದ್ರೆ ಈಗ 1 ಲೀಟ್ರು can ಇದೆ, ಲೋಟ ಇದೆ, ಬಾಕ್ಸ್ ಇದೆ, ಏನಿದೆ ನಿಮ್ಮ ಹತ್ರ 100 ಲೀಟ್ರ್ ಹಾಲಿದೆ ಹೊರಗಡೆ. ನೀವೇ ಈಗ 1 ಲೀಟ್ರ್ ಹಾಲು ಕುಡಿಯೋ ಕೆಪಾಸಿಟಿ ನಿಮ್ಗೆ ಅಷ್ಟೇ ಇರೋದು. ಈಗ ಯಾರು 5 ಲೀಟ್ರ್ ಕೊಡ್ತಾರೆ, ಹೇಗೆ ಕುಡಿತೀರಾ? ಡಿಪೆಂಡ್ಸ್ ಅಪಾನ್ ಕೆಪಾಸಿಟಿ. ನಿಮ್ಮ ಹೊಟ್ಟೆಯಲ್ಲಿ ಇಡಿಸ್ಬೇಕು, ಜಾಗ ಬೇಕಲ್ಲ. ಅದಕ್ಕೋಸ್ಕರ ಯೂನಿವರ್ಸಲ್ ಎನರ್ಜಿಯನ್ನು ನೀವು ಬಳಸಿದ್ರೆ ಆ ಸಂದರ್ಭದಲ್ಲಿ ಯೂನಿವರ್ಸಲ್ ಎನರ್ಜಿ ನಿಮ್ಮನ್ನು ಪ್ರವೇಶ ಮಾಡಿ ನಿಮ್ಮ ಇಚ್ಛೆಗಳ ಪೂರ್ತಿಗೆ ಕಾರ್ಯ ಮಾಡೋದಕ್ಕೆ ನಿಮ್ಮ ಆತ್ಮ ಸ್ವೀಕರಿಸ್ತಕ್ಕಂಥ ಸ್ಥಿತಿಯಲ್ಲಿರ್ಬೇಕು. ಹಾಗಾಗಿ ನಿಮ್ಮ ಆತ್ಮದ ಜಾಗೃತಿ ಮತ್ತು ಸಕಾರಾತ್ಮಕ ಕಾರ್ಯಕ್ಕೆ, ಅದರ ಶ್ರೇಷ್ಠತೆಗೆ, ಅದರ ಶಕ್ತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥ ಕಾರ್ಯಕ್ಕೆ ಸಕಾರಾತ್ಮಕ ಆಹಾರ ಸೇವನೆ, ಧ್ಯಾನ, ಯೂನಿವರ್ಸ್ ಜೊತೆಗೆ ಕಾನ್ಸಂಟ್ರೇಟ್, ಶುದ್ಧ ಆಚರಣೆಗಳು, ದೈವಿಕ ಆಚರಣೆಗಳು ಮತ್ತು ಯೂನಿವರ್ಸಲ್ ಎನರ್ಜಿಯನ್ನು ಪಡೀಲಿಕ್ಕೆ ಮನಸ್ಥಿತಿ, ಇದನ್ನು ನಿರ್ಮಾಣ ಮಾಡ್ಕೋಬೇಕು. ಜಾಗೃತಿ ಬೇಕು, ಜಾಗೃತಿ, ಜಾಗೃತಿ.
ಯಾವಾಗ ಆತ್ಮಜಾಗೃತಿ ಆಗತ್ತೆ, ಆತ್ಮಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಶಕ್ತಿಯನ್ನು ನೀವು ತುಂಬ್ಕೋತೀರಾ, ಆ ಸಂದರ್ಭದಲ್ಲಿ ನೀವು ಯೂನಿವರ್ಸ್ನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಫಲಕಾರಿಯಾಗತ್ತೆ. ನೀವು 1 ಲೀಟ್ರ್ ಹಾಲು ಕುಡಿಯೋಕ್ಕೆ ನಿಮ್ಮ ಕೆಪಾಸಿಟಿ 5 ಲೀಟ್ರ್ ಹಾಲು ಕೊಟ್ಬಿಡ್ತಾರೆ, ಏನು ಮಾಡ್ತೀರಾ? 4 ಲೀಟ್ರ್ ವೇಸ್ಟ್. ನಿಮ್ಮ ಇಚ್ಛೆ ಪೂರ್ತಿ ಆಗೋದಕ್ಕೆ 5 ಲೀಟ್ರ್ ಹಾಲು ಬೇಕು ಅಂದರೆ ಅವ್ರು ಕೊಡ್ತಕ್ಕಂಥ ಸಾಮರ್ಥ್ಯ ಎಲ್ಲ ಬೇಕು, ಅದನ್ನು ಸ್ವೀಕರಿಸೋಕೆ ನಿಮ್ಮ ಹತ್ರನೇ ಶಕ್ತಿ ಇಲ್ಲ. ಹಾಗಾಗಿ ಆತ್ಮಜಾಗೃತಿ, ಆತ್ಮಕ್ಕೆ ಬಲವನ್ನು ತುಂಬಿಕೊಳ್ತಕ್ಕಂಥದ್ದು, ಆತ್ಮಕ್ಕೆ ಶಕ್ತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥದ್ದು ಮತ್ತು ಅದರ ವೈಬ್ರೇಷನ್ ಏನಿದೆ ಅದನ್ನು ಜಾಗೃತ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಅದು ಹೇಗೆ ಅಂತ ಕೇಳಿದ್ರೆ ಹೇಳಿದ್ನಲ್ಲ, ಭಕ್ತಿ ಆಚರಣೆ, ದೈವಿಕ ಆಚರಣೆ, ಸಕಾರಾತ್ಮಕ ಸಾತ್ವಿಕ ಆಹಾರ ಸೇವನೆ, ಶುಭ ಮಾತು ನಡೆ ನುಡಿ, ಧ್ಯಾನ, ಯೋಗ, ಸೂರ್ಯ ನಮಸ್ಕಾರ ಮಾಡು. ಈ ಆಚರಣೆಗಳನ್ನು ನೀವು ಮಾಡಿಕೊಂಡ್ರೆ ಈ ಆತ್ಮದಲ್ಲಿನ ಸಕಾರಾತ್ಮಕ ಪ್ರಾಬಲ್ಯತೆ ಏನಿದೆ ಅದು ಹೆಚ್ಚುತ್ತೆ. ಆಗ ಆ ಯುನಿವರ್ಸಲ್ ಎನರ್ಜಿ ಶಕ್ತಿಯನ್ನು ಸ್ವೀಕರಿಸಿ ನಡೆಯಲು ನಿಮ್ಮ ಇಷ್ಟಾರ್ಥಗಳ ಪೂರೈಕೆಗೆ ಇದು ಕಾರ್ಯ ಮಾಡ್ತಕ್ಕಂಥ ಸಕ್ಷಮ ಸ್ಥಿತಿಯನ್ನು ಪಡೆಯುತ್ತೆ. ಹಾಗಾಗಿ ಶಕ್ತಿಯನ್ನು ಪಡ್ಕೋಬೇಕು ಅಂದರೆ ಅದನ್ನು ಸ್ವೀಕರಿಸ್ತಕ್ಕಂತಹ ಈ ಅಳತೆಯ ಕೇಂದ್ರ ಆತ್ಮ, ಅದರ ಶಕ್ತಿನೂ ಕೂಡ ಹೆಚ್ಚಿಸ್ಕೋಬೇಕು. ಆಗಲೇ ಮ್ಯಾಚಿಂಗ್ ಆಗೋದು. ಆತ್ಮಶಕ್ತಿಯುತವಾಗಿದ್ದರೆ ಯೂನಿವರ್ಸಲ್ ಎನರ್ಜಿ ಸಿಗುತ್ತೆ, ಮ್ಯಾಚಿಂಗ್ ಆಗುತ್ತೆ, ಆಗ ಕಾರ್ಯ ಆಗುತ್ತೆ ನೀವು ಸಂಕಲ್ಪ ಮಾಡೋದು. ಈ ಅಂಶಗಳನ್ನು ಗಮನಿಸಿ. ಅದಕ್ಕೋಸ್ಕರ ಮೊದಲು ಯೂನಿವರ್ಸ್ನಲ್ಲಿ ಸಂಕಲ್ಪ ಮಾಡುವ ಮುಂಚೆ ಅಥವಾ ಸಂಕಲ್ಪ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ, ಕನೆಕ್ಟಿವಿಟಿ ಇದ್ದೇ ಇರಿ. ಕಡಿಮೆನಾರಾಗಲಿ ಜಾಸ್ತಿನಾರಾಗಲಿ, ಜಾಸ್ತಿ ದೂರ ಸುತ್ತೋಗ್ತಾರೆ, ಕಡಿಮೆ ದೂರ ಸುತ್ತೋಗ್ತಾರೆ. ಆದರೆ ಭಗವಂತನೊಂದಿಗೆ ಕನೆಕ್ಟಿವಿಟಿ ಇರ್ತಕ್ಕಂಥವ್ರು ಹಾಳಾಗೋದಿಲ್ಲ. ಯೂನಿವರ್ಸ್ನೊಂದಿಗೆ ಕನೆಕ್ಟಿವಿಟಿ ಇರ್ತಕ್ಕಂಥವ್ರು ಎಂದೂ ಕೂಡ ನಷ್ಟ ಆಗೋದಿಲ್ಲ. ನಿಮ್ಮ ಆತ್ಮವನ್ನು ಉಳಿಸ್ತಾರೆ, ನಿಮ್ಮ ಪ್ರಗತಿದಾಯಕ ಮಾಡ್ತಾರೆ. ಹಾಗಾಗಿ ಇಚ್ಛೆ ಪೂರ್ತಿ ಆಗಲಿ ಬಿಡಲಿ, ಅದನ್ನು ಬಿಟ್ಬಿಡಿ. ನಿಮ್ಮ ಕಾರ್ಯ ನೀವು ನಿರಂತರ ಮಾಡ್ತಾರೆ. ನಿಮ್ಗೆ ಇಚ್ಛೆ ಪೂರ್ತಿ ಆಗಲೇಬೇಕಾ, ನಿಮ್ಮ ಆತ್ಮಕ್ಕೆ ಶಕ್ತಿ ತುಂಬಿಕೊಳ್ತಕ್ಕಂಥ, ಬಲ ತುಂಬಿಕೊಳ್ತಕ್ಕಂಥ ಕಾರ್ಯ ಮಾಡಿ. ಯಾವುದೇ ರೀತಿಯಾದಂಥ ಅಪೇಕ್ಷೆ ಇಲ್ಲದೆ ಉಪೇಕ್ಷೆಯನ್ನು ಮಾಡದೆ. ಅಪೇಕ್ಷೆ ಇಟ್ಕೊಂಡ್ರೆ ನೋವಾಗುತ್ತೆ, ಆ ಟೈಮಿಗೆ ಪೂರ್ತಿ ಆಗಲಿಲ್ಲ ಅಂದರೆ. ಉಪೇಕ್ಷೆ ಮಾಡಿದ್ರೆ ಕಾರ್ಯ ಪ್ರವೃತ್ತಿ ಆಗೋದಿಲ್ಲ, ಕಾರ್ಯ ಪೂರ್ಣ ಆಗೋದಿಲ್ಲ. ಇದು ನೆನಪಿರಲಿ. ಉಪೇಕ್ಷೆ ಅಪೇಕ್ಷೆ ಎರಡು ಬೇಡ. ನಿರಂತರ ಕಾರ್ಯ. ಪರಿಣಾಮಗಳೇನಾರು ಕೊಡ್ತಾನೆ ಭಗವಂತ, ಯೂನಿವರ್ಸ್ ಏನಾರು ಕೊಡ್ತಾರೆ, ಕೊಟ್ಟರೆ ಎಲ್ಲ ಸಕಾರಾತ್ಮಕ ಕೊಡೋದು. ಹಾಗಾಗಿ ನಂಬಿಕೆ ಇರಲಿ. ಅವಶ್ಯವಾಗಿ ಆತ್ಮದ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿ. ಅದರ ನಂತರದಲ್ಲಿ ಇಚ್ಛೆ ಪೂರ್ತಿಗೆ ಆ ಸಂಕಲ್ಪಗಳೇನಿದೆ ಅದು ಕಾರ್ಯ ಮಾಡುತ್ತೆ. ಈ ಅವಕಾಶ, ಈ ಒಂದು ವಿಚಾರಧಾರೆಯನ್ನು ಮನಸ್ಸಲ್ಲಿ ಗಮನದಲ್ಲಿಟ್ಕೊಳ್ಳಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಂದಿನ ವಿಡಿಯೋದಲ್ಲಿ ಭೇಟಿ.